ಸಮಸ್ತ J nine Mulbagal ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಏನು ನಮ್ಮ ಮೂಡಲಬಾಗಿಲು ಮೂಡಲಬಾಗಿಲು ಮುಳಬಾಗಿಲು ಅಂದರೆ ಸೂರ್ಯ ಪ್ರಥಮ ಬಾರಿಗೆ ಉದಯಿಸಿ ಪ್ರಥಮ ಕಿರಣ ಬೀಳುವ ಕ್ಷೇತ್ರ ಅಂದರೆ ನಮ್ಮ ಮೂಡಲಬಾಗಿಲು ಮುಳಬಾಗಿಲು. ಈ ಮೂಡಲಬಾಗಿಲು ಮುಳಬಾಗಿಲಿಗೆ ಸ್ವಾಗತ ಕೋರುವ ನಮ್ಮ ಶ್ರೀ ಸೋಮೇಶ್ವರ ಉದ್ಯಾನವನ. ಈ ಹಿಂದೆ ಮಾಜಿ ಶಾಸಕರಾದ ಮಾನ್ಯ ಎಚ್ ನಾಗೇಶ್ರವರ ಅವಧಿಯಲ್ಲಿ ಗುದ್ದಲಿ ಬೀಜ ಮಾಡಿರುತ್ತಾರೆ, ಮಾಡಿ ಕಾಮಗಾರಿ ಚಾಲನೆ ಕೊಟ್ಟಿರುತ್ತಾರೆ. ಚಾಲನೆ ಕೊಟ್ಟಿದ್ದು ಅವಧಿಯಲ್ಲಿ ನಿಧಾನವಾಗಿ ಪ್ರಗತಿಯಲ್ಲಿ ಪ್ರಗತಿ ರೂಪಕ್ಕೆ ಬಂದಿದ್ದು ನಿರ್ಮಾಣವಾಗಿರುತ್ತದೆ. ಆದರೆ ನಿರ್ಮಾಣವಾಗಿದ್ದು ಈ ಸೋಮೇಶ್ವರ ಉದ್ಯಾನವನ ತುಂಬ ಅರ್ಧಬರ್ಧ ಕೆಲಸ, ಪೂರ್ಣವಾಗಿಲ್ಲ. ಏಕೆಂದರೆ ಪೂರ್ಣ ಪೂರ್ಣ ಕೆಲಸನೇ ಆಗಿಲ್ಲ ಇಲ್ಲಿ.
ಕರೆಕ್ಟಾ ಕರೆಕ್ಟಾ ಐದು ಜನ ಪತ್ತು ಜನ
ಮಾನ್ಯ ಶಾಸಕರಾದ ನಮ್ಮ ಸಮೃದ್ಧಿ ಮಂಜುನಾಥ್ ಮತ್ತು ನಗರಸಭಾ ಆಯುಕ್ತರಾದ ಶ್ರೀಧರ್ ರವರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ನಮ್ಮ ಶ್ರೀ ಸೋಮೇಶ್ವರ ಉದ್ಯಾನವನವನ್ನು ಸೂಕ್ತ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ನಮ್ಮ ನಗರಸಭೆಯವರು ಒಂದು ಪ ಫಲಕವನ್ನು ಅಳವಡಿಸಿದ್ದಾರೆ. ಸ್ವಚ್ಛತೆ ಎಲ್ಲಿದೆಯೋ ಅಲ್ಲಿದೆಯೋ ಆರೋಗ್ಯ ಅಂತಾರೆ. ಇಲ್ಲಿ ನೋಡಿದ್ರೆ ಸ್ವಚ್ಛತೆಯೇ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಶ್ರೀ ಸೋಮೇಶ್ವರ ಪಾರ್ಕ್ ಮುಂಭಾಗ ಇಲ್ಲಿ ನಮ್ಮ ಇಲ್ಲಿ ಎಲ್ಲ ನೆಲಕ್ಕೆ ಸಹ ಹಾಕಿರ್ತಾರೆ. ನಮ್ಮ ಈ ಕಟಿಂಗ್ ಶಾಪ್ ಅಂತ ತ್ಯಾಜ್ಯ ವಸ್ತು ವಸ್ತುಗಳೆಲ್ಲ ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿ ಕಟಿಂಗ್ ಶಾಪ್ ಕಾರ್ಯನಿರ್ವಹಿಸುವ ಎಲ್ಲ ಶಾಪ್ಗಳ ಮಾಲೀಕರುಗಳು ತಂದು ಇಲ್ಲಿ ಇಲ್ಲಂದ್ರಲ್ಲಿ ಬಿಸಾಕಿದ್ದಾರೆ. ಸೂಕ್ತ ಇಲ್ಲಿ ಇದಿಲ್ಲ, ನೋಡ್ತಾ ಇರ್ಬೋದು.
ಬಸ್ వెళ్ళరా బాగా.
ಒಂದು ವಿಚಾರ ಏನೆಂದರೆ, ನಮ್ಮ ನಗರ ಭಾಗದ ತಾಲೂಕ್ ಪಂಚಾಯಿತಿ ಪಕ್ಕದಲ್ಲಿರುವ, ಅಂದರೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿರುವ ಶ್ರೀರಾಮ ಮಂದಿರ ಪಕ್ಕದಲ್ಲಿ ಇರುವಂಥ ಒಂದು ಉದ್ಯಾನವನ ಇದೆಯಲ್ಲ, ಆ ಉದ್ಯಾನವನ ತುಂಬ ಚೆನ್ನಾಗಿದೆ, ಅಚ್ಚುಕಟ್ಟಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಅದ್ಯಾಕೋ ಗೊತ್ತಿಲ್ಲ, ಈ ನಮ್ಮ ಈ ಸೋಮೇಶ್ವರ ಉದ್ಯಾನವನವನ್ನು ಕಡೆಗಣಿಸಿದ್ದಾರೆ. ಒಂದು ವಿಚಾರ ಏನಂದರೆ, ಈ ಪಾರ್ಕು ಹಿಂದೆ ಯಾವಾಗ ನಾಟಿ ಮಾಡಿದ್ರೋ ಅದೇ ಗಿಡಗಳಿದ್ದಾವೆ, ಅದು ಬಿಟ್ಟರೆ ಹೊಸ ಗಿಡಗಳು ಯಾವುದಿಲ್ಲ. ಹಿಂದೆ ಹಿಂದೆ ಮಾಡಿದಂಥ ಅವಧಿಯಲ್ಲಿ ಮಾಡಿದಂಥ ಒಂದು ಗಿಡಗಳೇ ಇದ್ದಾವೆ, ಹೊಸ ಗಿಡಗಳು ಯಾವುದೂ ಇಲ್ಲ ಇಲ್ಲಿ. ಈ ಪಾರ್ಕ್ ಅಂತಾರಲ್ಲ, ಹೊಸ ಗಿಡಗಳನ್ನ ನಾಟಿ ಮಾಡಬೇಕಲ್ಲ, ಎಲ್ಲಿದೆ ಗಿಡಗಳು? ಎಲ್ಲಿದ್ದಾವೆ ನೋಡಿ, ಗಿಡಗಳೇ ಇಲ್ಲ, ಎಲ್ಲ ಹಳೆ ಹಳೆ ಗಿಡಗಳು. ಇಲ್ಲಿ ಇಲ್ಲಿಯೂ ಓಪನ್ ಇದೆ, ಎಲ್ಲ ಕಡೆ ಓಪನ್ ಇದೆ ಪಾರ್ಕ್. ಪಾರ್ಕ್ ಗೇಟ್ ಗೇಟ್ಗಳೆಲ್ಲ ಏನಿಲ್ಲ. ನೋಡ್ತಾ ಇರ್ಬೋದು ಕಸರಾಶಿ, ನಮ್ಮ ಮುಳುಬಾಗಿಲಿಗೆ ಸ್ವಾಗತ ಕೋರುವ ಕಸದ ರಾಶಿ ನೋಡ್ತಾ ಇರ್ಬೋದು. ಇಲ್ಲಿ ಕಸರಾಶಿ ಇಲ್ಲಿ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಪಾರ್ಕ್ ಪಾರ್ಕ್ ಪಕ್ಕದ ಕಸರಾಶಿ ನೋಡಿಲ್ಲಿ. ಇಲ್ಲಾಂದ್ರೆ ಅಲ್ಲಿ ಎಲ್ಲಂದ್ರೆ ಬಟ್ಟೆಗಳು. ಪಾರ್ಕ್ ಆವಾಗ ಗಿಡಗಳು ನಾಟಿ ಮಾಡಿರುವಂಥ ಪರಿಸರ ದಿನಾಚರಣೆಯಲ್ಲಿ ಗಿಡಗಳು ನಾಟಿ ಮಾಡಿರ್ತಾರೆ. ನೋಡು ಗಿಡ ಹೆಂಗಿದೆ, ಒಂದು ಗಿಡನ ಅಂಟ್ಕೊಂಡಿದ್ಯಾ? ಒಂದು ಗಿಡನೂ ಅಂಟ್ಕೊಂಡಿಲ್ಲ. ನಾಟಿ ಮಾಡೋದು ಬಿಟ್ಟರೆ ಒಂದು ಗಿಡನೂ ಅಂಟ್ಕೊಂಡಿಲ್ಲ. ಸೂಕ್ತ ನಿರ್ವಹಣೆ ಇಲ್ಲ ಇದು. ನೋಡ್ತಾ ಇರ್ಬೋದು ಗಿಡಗಳು. ನೋಡಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೋಡು ಕೆಟ್ಟದಾಗಿದೆ ಇಲ್ಲಿ, ಯಾವುದೇ ಸ್ವಚ್ಛತೆ ಇಲ್ಲ. ಇದು ಪಾರ್ಕ್ ನೋಡಿ, ನೋಡ್ತಾ ಇರ್ಬೋದು. ಇಲ್ಲಿ ಎಲ್ಲಂದ್ರಲ್ಲಿ ಬಿಸಾಕಿದ್ದಾರೆ, ಕಸದ ರಾಶಿ ರಾಶಿ ಇದೆ ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು.
ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲೆಲ್ಲ ಹಾಕಿದ್ದಾರೆ ಕುಡಿದು. ವದ್ನಾ ಚಾಯ್ಸ್ ವಿಸ್ಕಿ ಪ್ಯಾಕೆಟ್ ಕುಡಿದು ಇಲ್ಲಿ ಹಾಕಿದ್ದಾರೆ. ಇಲ್ಲೊಂದು ಇಲ್ಲಿ ನೋಡ್ತಾ ಇರ್ಬೋದು, ಬ್ಯಾಗ್ ಪೈಪರ್ ವಿಸ್ಕಿ ಕುಡಿದು ಇಲ್ಲಿ ಹಾಕಿದ್ದಾರೆ ಕಿಡಿಗೇಡಿಗಳು. ನೋಡ್ತಾ ಇರ್ಬೋದು, ಹಸಿರು ಪಾರ್ಕೇ ಇಲ್ಲ, ಎಲ್ಲ ಒಣಗೋಗಿರೋ ಪಾರ್ಕ್ ನೋಡಿ, ಎಲ್ಲ ಗಲೀಜು, ಸ್ವಚ್ಛತೆ ಇಲ್ಲ. ನೀರು ಹಾಕಿ ನೋಡ, ಎಷ್ಟು ದಿವಸ ಆಗಿರ್ತವೆ ನೀರು ನೀರು ಹಾಕಿ ಇದಕ್ಕೆಲ್ಲ ಎಲ್ಲ ಒಣಗೋಗಿದ್ದಾವೆ. ಇಲ್ಲಿ ನೋಡ್ಬೋದು, ಯಾವುದೇ ಈ ಹುಲ್ಲು ಹೆಚ್ಚು ಎಷ್ಟು ಪಾರ್ಕ್ ಅಂದರೆ ಹೆಂಗಿರ್ಬೇಕು ಹೇಳಿ, ಹಸಿರುವಾಗಿರ್ಬೇಕು. ಹುಲ್ಲು ಹೆಂಗಿರ್ಬೇಕಂದ್ರೆ ಹಸಿರು ಹಸಿರುವಾಗಿರ್ಬೇಕು. ಪಾರ್ಕ್ ನೋಡಿದ್ರೆ ಎಲ್ಲ ಒಣಗೋಗಿದ್ದೇವೆ, ಹುಲ್ಲೇ ಇಲ್ಲ, ಎಲ್ಲ ಫುಲ್ ಡ್ರೈ ಆಗಿಬಿಟ್ಟಿದೆ. ಅದು ನೀರು ಹಾಕಿ ಎಷ್ಟು ವರ್ಷ ಆಗಿರುತ್ತೆ ಏನೋ ಗೊತ್ತಿಲ್ಲ. ಹಾಂ ನೋಡಿ ಇಲ್ಲಿ ನೀರು ಎಷ್ಟು ದಿನ ಆಗಿರುತ್ತೋ ಗೊತ್ತಿಲ್ಲ, ನೀವು ನೀರು ಹಾಕಿ ನೋಡ್ತಾ ಇರ್ಬೋದು. ಅದೇ ರೀತಿ ಇಲ್ಲಿ ನೋಡ್ಬೋದು, ಎಲ್ಲ ಮದ್ಯಪಾನ ಮಾಡಿ ಎಲ್ಲಂದ್ರಲ್ಲಿ ಬಾಟ್ಲ್ ಹಾಕಿ ನೋಡಿ ಇಲ್ಲಿ ಪಾರ್ಕಲ್ಲಿ ಇಂತಿಂಥ ಇಂಥೆಲ್ಲ ಕೆಲಸಗಳೆಲ್ಲ ಮಾಡ್ತಾರೆ, ಯಾರಂದು ಗೊತ್ತಿಲ್ಲ. ಹಾಂ ನೋಡಿ ಈ ಪಾರ್ಕ್ಗೆ ಯಾವುದೇ ರೀತಿಯ ಗೇಟ್ ಇರಲ್ಲ, ಏನಿರಲ್ಲ ಈ ಪಾರ್ಕ್ಗೆ. ಸರಿಯಾಗಿ ಮೇಂಟೆನೆನ್ಸ್ ಇರೋದಿಲ್ಲ ಈ ಪಾರ್ಕ್. ನೋಡಿ ಇಲ್ಲಿ ವೀಕ್ಷಕರೇ, ಇಲ್ಲಿ ಗಮನಿಸ್ಬೋದು. ನೋಡಿ ಇಲ್ಲಿ ಕಾಂಗ್ರೆಸ್ ಗಿಡ, ಇಲ್ಲಿ ನೋಡಿ ಗಿಡಗಳು ನೋಡಿ ಎಲ್ಲ ಒಣಗೋಗಿದ್ದಾವೆ. ಇಲ್ಲಿ ನೋಡಿ ಇಲ್ಲಿ ಯಾವುದೇ ಸೂಕ್ತವಾದ ಭದ್ರತೆ ಇಲ್ಲ. ಗಿಡಗಳು, ಕಾಂಗ್ರೆಸ್ ಗಿಡಗಳು ಎಲ್ಲಂದರಲ್ಲಿ ಬೆಳೆದಿರ್ತದೆ. ಇದು ಕ್ಲೀನ್ನೆಸ್ ಇಲ್ಲ. ಹಾಗೆ ಮುಂದೆ ಹೋಗೋಣ. ಮಧ್ಯಾಹ್ನ ಪ ಮದ್ಯಪಾನ ಮಾಡಿ ಮಾಡಿರುವಂಥ ಸ ನೋಡಿ ಇಲ್ಲಿ ಈ ಸ್ಥಳ ಬಂದ್ಬಿಟ್ಟು ವಾಯುವಿಹಾರ ಮಾಡಿ ಎಲ್ಲ ಮಾಡಿದ್ಮೇಲೆ ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ವಿಶ್ರಾಂತಿ ತ ತಗೊಳ್ಳುವಂಥ ಒಂದು ಒಂದು ಜಾಗ ಮಾಡಿದ್ದಾರೆ. ಈ ಜಾಗದಲ್ಲಿ ನೋಡ್ತಾ ಇರ್ಬೋದು, ಜಾಗ ಮಾಡಿರ್ತಾರೆ. ಈ ಜಾಗದಲ್ಲಿ ಯಾವುದೇ ನೋಡಿಲ್ಲಿ ಮದ್ಯಪಾನ ಮಾಡಿ ಎಲ್ಲಂದ್ರಲ್ಲಿ ಬಿಸಾಕಿದ್ದಾರೆ ಎಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ಕ್ಲೀನೆಸ್ ಇಲ್ಲ, ನೀಟ್ನೆಸ್ ಇಲ್ಲ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ಯಾವುದು ಏನಿಲ್ಲ ಇಲ್ಲಿ. ಕಸ ಎಲ್ಲಿ ನೋಡಿದ್ರೆ ಕಸ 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 ಕಸ. ನೀರು ಹಾಕಿ ಎಷ್ಟು ವರ್ಷ ಆಗಿರುತ್ತೋ ಗೊತ್ತಿಲ್ಲ, ಎಲ್ಲ ಒಣಗೋಗಿದೆ ಎಲ್ಲ. ನೋಡು, ಫುಟ್ಪಾತ್, ವಾಕಿಂಗ್ ಮಾಡೋ ಫುಟ್ಪಾತ್ ಇದು. ನೋಡಿ ಹೆಂಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಗಿಡಗಳು ಪರಿಸರ ದಿನಾಚರಣೆಗೆ ಎಲ್ಲ ನಮ್ಮ ನಗರಸಭೆ ವತಿಯಿಂದ ನಾಟಿ ಮಾಡಿರ್ತಾರೆ. ನಾಟಿ ಮಾಡಿದ್ದು ಅನ್ಯ ಗಿಡ ಸತ್ತಿದೆಯೋ ಬದುಕಿದೆಯೋ ನೋಡೋರೇ ಇಲ್ಲ. ಆ ಗಿಡನ ಏನಾಗಿದೆ, ಆ ನೀರಕ್ಕೆ ಹಾಕ್ತಾರಾ ಇಲ್ವಾ ಅಂತ ಗಮನಿಸೋರೇ ಇಲ್ಲ. ಆ ಥರವಾದ ಒಂದು ಸನ್ನಿವೇಶ ಇಲ್ಲಿ ನೋಡ್ತಾ ಇರ್ಬೋದು. ನೋಡಲಿ, ಗಿಡಗಳೆಲ್ಲ ನಾಟಿ ಮಾಡಿದರೆ ಅವಾಗ ನಾಮಕಾವಸ್ಥೆ ನಾಟಿ ಮಾಡಿದ್ರು ಮತ್ತು ಪತ್ತೆ ಇಲ್ಲ, ಇದ್ರ ಬಗ್ಗೆ ಗಮನ ಹರಿಸೋರೇ ಇಲ್ಲ. ನೋಡಿಲ್ಲಿ ನೋಡು, ಗಿಡಗಳೆಲ್ಲ ಒಣಗೋಗಿದ್ದಾವೆ. ನೀರು ಅದು ಯಾಕೆ ಎಷ್ಟು ಯಾವಾಗ ಹಾಕಿರ್ತಾರೆ ಗೊತ್ತಿಲ್ಲ. ನೀರು ನೀರು ಹಾಕಿರಲ್ಲ ಗಿಡಗಳಿಗೆಲ್ಲ, ಫುಲ್ ಒಣಗೋಗಿದೆಯಲ್ಲ. ನೋಡಲ್ಲಿ ಕಸ, ಎಲ್ಲಂದ್ರಲ್ಲಿ ಕಸ. ಸರಿಯಾಗಿ ನ್ಯಾಯಬದ್ಧವಾಗಿ ಸ್ವಚ್ಛತೆ ಇಲ್ಲ, ನೀಟ್ನೆಸ್ ಇಲ್ಲ. ನೋಡಿಲ್ಲಿ ಇದು ಆಟದ ಮೈದಾನ ಅಂತಾರೆ. ಈ ಆಟದ ಮೈದಾನ ನೋಡಿದ್ರೆ ಇದು ಆಟದ ಮೈದಾನ ಏನಿಲ್ಲ ಇಲ್ಲಿ. ಇಲ್ಲಿ ಎಲ್ಲ ಕಂಬಗಳಿದ್ದಾವೆ ಅಷ್ಟೇ. ಕಂಬಗಳು ಬಿಟ್ಟರೆ ಆಟ ಆಡೋಕ್ಕೆ ಏನಿದೆ ಇಲ್ಲಿ? ಏನಿಲ್ಲ ಇಲ್ಲಿ, ಸುಮ್ಮನೆ ನಾಮಕಾವಸ್ಥೆ ಇದೆ ಅಷ್ಟೇ. ನೋಡಿಲ್ಲಿ. ನಮಸ್ತೆ ಸರ್.
ಹ್ಞೂ, ಪ್ರದೀಪ್ ಅಂತ.
ನಮಸ್ತೆ ಸರ್. ಈಗ ನೀವು ಇಲ್ಲಿ ಪಾರ್ಕ್ ಈಗ ವಾಕಿಂಗ್ ಬರ್ತಿದ್ದೀರಾ? ವಾಹಿ ವಾರಕ್ಕೆ ದಿನ ಬರ್ತೀರಾ?
ಹ್ಞೂ, ಬರ್ತಾ ದಿನ ಬರ್ತಾಯಿದ್ದು ನಾವು.
ನೀವು ಯಾವ ಯಾವ ಏರಿಯಾದವರು?
ನಾವು ನೇತಾಜಿ ನಗರ.
ಹೌದಾ, ಅಲ್ಲಿಂದ ಬರ್ತೀರಾ?
ಹ್ಞೂ ಹ್ಞೂ.
ನಿಮ್ಗೇನಿಸ್ತದೆ ಈ ಪಾರ್ಕು?
ನಮಗೆ ಅನ್ಸೋದು ಏನು ಕ್ಲೀನ್ ಇಲ್ಲ, ನೀರಿಲ್ಲ, ಸೌಕರ್ಯ ಇಲ್ಲ.
ಹ್ಞೂ ಅಲ್ಲ, ಪಾರ್ಕಿಂಗು ಈಗಲ್ಲ ವಾಕಿಂಗ್ ಮಾಡೋಕ್ಕೆ ಚೆನ್ನಾಗಿದೆ, ಒಪ್ಕೊತೀವಿ.
ಚ ಹ್ಞೂ, ಚೆನ್ನಾಗಿಲ್ಲ.
ಯಾಕಂದರೆ ಫುಲ್ ಟ್ರಾಕ್ ಚೆನ್ನಾಗಿದೆ, ಲಾಂಗ್ ಲಾಂಗು ಲಾಂಗ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ, ಅದೇ ಸ್ಟಾಕ್ ಚೆನ್ನಾಗೈತೆ, ಲಾಂಗ್ ಚೆನ್ನಾಗೈತೆ ರೋಡು. ಅದ್ರಿಗೆ ಬರೋದು ಮಾಡ್ಕೊಂಡು ಹೋಗೋಣ ಅಂತ ಚೆನ್ನಾಗೈತೆ. ಅದೇ ಸ್ವಲ್ಪ ಅದೆಲ್ಲ ತೆಗ್ದ್ಬಿಟ್ಟಿದ್ದಾರೆ, ಇದೆಲ್ಲ ನೀರು ಹಾಕಬೇಕು, ಸೌಕರ್ಯ ಹ್ಞೂ ಇದಾಗಬೇಕು, ಕ್ಲೀನ್ ಮಾಡಬೇಕು, ಅಲ್ಲಿ ಕ್ಲೀನ್ ಮಾಡಬೇಕು,
ಹಾಂ, ಸ್ವಲ್ಪ ನೀರು ಹಾಕು, ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಂ
ಎಲ್ಲಿ?
ಅಲ್ಲಿ ಇಲ್ಲಿ ಇಲ್ಲಿ
ಹಾಂ,
ಹಾಂ, ಅದೆಲ್ಲ
ಅದೆಲ್ಲ ಕ್ಲೀನ್ ಮಾಡಿಸ್ಬೇಕು. ಇಲ್ಲಿ ನೀರು ಹಾಕ್ತಾಯಿಲ್ಲ.
ಎಲ್ಲ ಗೊಪ್ಪಲು ಗೊಬ್ಬ ಇದೆಲ್ಲ ತೆಗಿಬೇಕು ಇದೆಲ್ಲ
ಹ್ಞೂ, ನೋಡಿ ಸಿಟಿಗಳು ನೋಡಿ, ಯಾರು ಇದು ಮಾಡ್ತಾಯಿಲ್ಲ.
ಗೊಬ್ಬು ಗಟ್ರ ಎಲ್ಲ.
ಇದು
ಹಾಂ
ಈಗ ನೀವು ಎಷ್ಟು ತಿಂಗಳು ಎಷ್ಟು ತಿಂಗಳಿಂದ ಬರ್ತೀರಾ? ಎಷ್ಟು ದಿನಗಳಿಂದ ಬರ್ತೀರಾ?
ನಾವು ಬರ್ತಾನೆ ಇದ್ದೀರಿ, ಒಂದು ವರ್ಷದಿಂದ ಬರ್ತಾನೆ ಇದ್ದೀರಿ, ವಾಕಿಂಗ್ ಮಾಡ್ತಾ ಇದ್ದೀರಿ.
ಹಾಂ,
ನಾವು ಸಣ್ಣ ಆಗಬೇಕು ಅಂತ ಬರ್ತಾ ಇದ್ದೀರಿ.
ಹೌದಾ? ಹಾಂ ಹಾಂ
ಹ್ಞೂ, ಬರ್ತಾನೆ ಇದ್ದೀರಿ. ಪಾರ್ಕಲ್ಲೇ ಮಾಡೋದು ನಾವು ಯಾವಾಗ, ಯಾಕಂದರೆ ಪಾರ್ಕ್ ಚೆನ್ನಾಗೈತೆ, ನಮಗೆ ಸೌಕರ್ಯ ಮಾಡಿದ್ದಾರೆ,
ಹಾಂ.
ಹಾಂ,
ಜನರು ಬಂದು ಹೋಗ್ಬೋದಲ್ಲ ಅಂತ ನಾವು ಬರ್ತೀರಿ. ಇಲ್ಲಿ ನೋಡಿದ್ರೆ ಪಾರ್ಕು ನೀರು ಹಾಕಿಲ್ಲ, ಸೌಕರ್ಯ ಇಲ್ಲ.
ಬರೀ ಇದು ಓಡಾಕಿ ಚೆನ್ನಾಗೈತೆ
ಹ್ಞೂ, ಅಷ್ಟೇ ಚೆನ್ನಾಗೈತೆ.
ಈಗ ನೀವು ಬಂದಾಗ ಅದೆಲ್ಲ ಫಿಟ್ಟಿಂಗ್ ಆಗಿತ್ತಾ?
ಹ್ಞೂ, ಆಗಿತ್ತು. ಫಸ್ಟ್ ನಾನು ಬಂದಾಗ ಆಗಿತ್ತು ಅದು, ಮತ್ತೆ ತೆಗ್ದ್ಬಿಟ್ಟಿದ್ದಾರೆ ಅವ್ರು.
ಏಕೆ?
ಗೊತ್ತಿಲ್ಲ, ಅದೇ ಕೇಳಿದೆ ನಾನು ಅವ್ರನ್ನ. ಅಲ್ಲಿದ್ದಾರೆ ಒಬ್ಬರು, ಅವ್ರು ಇಟ್ಕೊಂಡು ಹೇಳಿದ್ರು ಮತ್ತೆ ಅದು ರೆಡಿ ಮಾಡಬೇಕು, ರೆಡಿ ಮಾಡಿ ಹಾಕಬೇಕು ಅಂತ ಹೇಳಿದ್ರು.
ಹಾಂ.